ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಮಂಗಳವಾರ, ಆಂಜನೇಯನಿಗೆ ವಿಶೇಷವಾದ ದಿನ. ಈ ಮಂಗಳವಾರದಂದು ಆಂಜನೇಯನಿಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ವಿಧಿ ವಿಧಾನಗಳು ಮತ್ತು ಒಂದು ವಿಶೇಷವಾದ ಮಾಲೆಯನ್ನು ಆಂಜನೇಯ ಸ್ವಾಮಿಗೆ ಕಟ್ಟಿ ಹಾಕೋದ್ರಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ, ಯಾವೆಲ್ಲ ಸಮಸ್ಯೆಗಳು ಪರಿಹಾರ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ನಾವು ಆಂಜನೇಯ ಸ್ವಾಮಿಗೆ ಮಾಡುವ ಪೂಜೆಗಳೇ ಆಗಲಿ, ವ್ರತಗಳೇ ಆಗಲಿ, ನಾವು ಸಂಕಲ್ಪ ಪೂರಿತವಾಗಿ ತಗೊಂಡು ಅದನ್ನು ಮಾಡಿದಾಗ ಸ್ವಾಮಿ ಖಂಡಿತವಾಗಿ ಪ್ರಸನ್ನರಾಗ್ತಾರೆ. ಅವರ ಶಕ್ತಿಯ ಬಗ್ಗೆನೇ ಆಗಲಿ, ಅವ್ರ ಬಗ್ಗೆ ಹೇಳೋದೇ ಬೇಡ. ದೇವಾನು ದೇವತೆಗಳು ಸಹ ತಂದೆಯ ಶಕ್ತಿ ತಿಳಿದಿದೆ. ಅದು ಈ ಕಲಿಯುಗದಲ್ಲಿ ಪ್ರತ್ಯಕ್ಷ ದೈವ ಅಂದರೆ ಅದು ನಮ್ಮ ಆಂಜನೇಯ ಸ್ವಾಮಿ. ಅವರನ್ನು ಎದುರಿಸಿ ನಿಲ್ಲುವಂತಹ ಶಕ್ತಿ ಯಾವ ಶಕ್ತಿಗೂ ಸಹ ಇಲ್ಲ. ಶನಿ ಪ್ರಭಾವ, ಸಾಡೆ ಸಾತಿ ಈ ರೀತಿ ಎಲ್ಲ ನಡೀತಾ ಇದ್ದರೆ ತುಂಬಾ ಅವರು ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದೂ ಸಹ ನಾವು ಆಂಜನೇಯ ಸ್ವಾಮಿಯನ್ನು ಗಟ್ಟಿಯಾಗಿ ಹಿಡಿದು ಅವರ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡ್ತಾ ಹೋಗ್ತಾ ಇದ್ದರೆ ಸಾಕು, ಆ ಶನಿ ಪ್ರಭಾವವೂ ಸಹ ನಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಶನಿದೇವನನ್ನು ಸಹ ಎದುರಿಸಿ ನಿಲ್ತಾರೆ ಅಂದರೆ ಅದು ನಮ್ಮ ಆಂಜನೇಯ ಸ್ವಾಮಿ ಮಾತ್ರನೇ. ಮತ್ತು ಈ ಕಲಿಯುಗದಲ್ಲಿ ಮಾಟ, ಮಂತ್ರ, ತಂತ್ರ, ದುಷ್ಟ ಪ್ರಯೋಗಗಳು ಜಾಸ್ತಿ ಆಗಿದೆ. ಯಾಕೆ ಅಂದರೆ ಮುಂದೆ ನಿಂತು ಹೊಡೆಯೋರಿಗಿಂತ ಹಿಂದೆಯಿಂದ ಹೊಡೆಯೋರೇ ಜಾಸ್ತಿ ಆಗಿದ್ದಾರೆ. ಖಂಡಿತವಾಗಿ ಒಬ್ಬರು ಚೆನ್ನಾಗಿದ್ದರೂ ಸಹ ಸಹಿಸಲ್ಲ, ಕೆಟ್ಟೋದ್ರೂ ಸಹ ಸಹಿಸಲ್ಲ. ಆ ರೀತಿ ಜನರ ಮಧ್ಯೆ ನಾವು ಬಾಳ್ತಾ ಇರ್ತೀವಿ. ಅವರೊಬ್ಬರ ಬಳಿನೇ ಯಾವ ಭೂತ, ಪ್ರೇತ, ಮಾಟ, ಮಂತ್ರ ಎಂತಹದ್ದೇ ಇರಲಿ ಅವರ ಮುಂದೆ ನಿಲ್ಲೋ ಶಕ್ತಿ ಖಂಡಿತವಾಗಿ ಇರಲ್ಲ. ಅವರು ಒಂದೇ ಒಂದು ದೃಷ್ಟಿಯಿಂದನೇ ಅದೆಲ್ಲವೂ ಸಹ ಧ್ವಂಸವಾಗುತ್ತೆ. ನಾನು ಹಿಂದೆ ಒಂದು ವಿಡಿಯೋನ ಹಾಕಿದ್ದೀನಿ, ಹನ್ನೊಂದು ದಿನದ ಹನುಮಾನ್ ಚಾಲೀಸ ಸಂಕಲ್ಪ ಅಂತ. ಆ ವಿಡಿಯೋನೂ ಸಹ ನೋಡಿ. ಹನುಮಾನ್ ಚಾಲೀಸ ಪಾರಾಯಣನೂ ಸಹ ತುಂಬಾ ಶಕ್ತಿಶಾಲಿಯುಳ್ಳ ಆಚರಣೆಯಾಗಿರುತ್ತೆ. ಅದು ಸಹ ಮಾಡಿ. ಮಂಗಳವಾರದಲ್ಲಿ ನಾವು ಆಂಜನೇಯನ ಪೂಜೆ ಸ್ಟಾರ್ಟ್ ಮಾಡ್ತೀವಂದರೆ ಖಂಡಿತವಾಗಿ ಸಂಕಲ್ಪವನ್ನು ತಗೊಂಡೇ ಮಾಡಬೇಕಾಗುತ್ತೆ. ನಿಮ್ಮ ಕಷ್ಟಗಳು ಏನಿದೆಯೋ ಅದನ್ನು ನೀವು ಪ್ರಾರ್ಥಿಸಿ, ನೀವು ಎಷ್ಟು ವಾರ ಮಾಡ್ತೀರಾ ಅಂತ ಫಸ್ಟು ಸಂಕಲ್ಪ ತಗೊಳ್ಳಿ. ಒಂಬತ್ತು ವಾರ ಮಾಡ್ತೀರಾ, ಹನ್ನೊಂದು ವಾರ ಮಾಡ್ತೀರಾ, ಇಪ್ಪತ್ತೊಂದು ವಾರ, ನಲವತ್ತೆಂಟು ವಾರ, ಈ ರೀತಿ ನೀವು ಎಷ್ಟು ವಾರ ಮಾಡ್ತೀರಾ ಅನ್ನೋದು ಸಂಕಲ್ಪವನ್ನು ತಗೊಳ್ಳಿ. ನಿಮ್ಮ ಕಷ್ಟಗಳನ್ನು ಬೇಡ್ಕೊಳ್ಳಿ, ಬೇಡಿಕೊಂಡು ನೀವು ಸ್ಟಾರ್ಟ್ ಮಾಡಿ. ಆಂಜನೇಯ ಸ್ವಾಮಿಗೆ ನೀವು ರಾತ್ರಿ ಹೊತ್ತು ಪೂಜೆ ಮಾಡೋದು ತುಂಬಾ ವಿಶೇಷ. ಯಾಕೆ ಹಗಲೊತ್ತು ಬೇಡ ಅನ್ನೋದಾದರೆ, ಹಗಲು ಹೊತ್ತಿನಲ್ಲಿ ಆಂಜನೇಯ ಸ್ವಾಮಿ ರಾಮಸ್ಮರಣೆಯಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಸಂಜೆ ನೀವು ಎಷ್ಟು ಲೇಟಾಗಿ ಅವರ ಪೂಜೆಯನ್ನು ಮಾಡ್ತೀರೋ ಅಷ್ಟು ಶಕ್ತಿ ಇರುತ್ತೆ ಅಂತ. ವಾರಾಹಿ ತಾಯಿಗೂ ನಾನು ಇದೇ ಹೇಳ್ತೀನಿ, ಎಷ್ಟು ನೀವು ರಾತ್ರಿಯ ಹೊತ್ತು ಹಾಕ್ತಾ ಹಾಕ್ತಾ ನಾವು ಮಾಡ್ತೀವೋ ಅಷ್ಟು ಪವರ್ ಇರುತ್ತೆ. ಅದೇ ರೀತಿ ಆಂಜನೇಯ ಸ್ವಾಮಿಗೂ ಅಷ್ಟೇ, ಸಂಜೆಯ ಮೇಲೆ ನೀವು ಎಷ್ಟು ಲೇಟಾಗಿ ಮಾಡ್ತೀರೋ ಅಷ್ಟು ಪವರ್ ಇರುತ್ತೆ. ಮಂಗಳವಾರದ ದಿನ ನೀವು ನೀವೆಲ್ಲ ಸ್ನಾನ ಗೀನ ಮಾಡಿ ಎಲ್ಲ ಶುಚಿಯಾಗಿ ನಿಮ್ಮ ಮನೆಯನ್ನು ಸಹ ಶುಚಿ ಮಾಡಿ ಸಂಜೆ ಅಂದರೆ ನೀವು ಎಷ್ಟು ಲೇಟಾಗಿ ಮಾಡ್ತೀರೋ ಅಷ್ಟು ಪವರ್ ಅಂದಿದ್ದೀನಿ. ಒಂದು ಮಣೆಯನ್ನು ನೀವು ಹಾಕಿ, ನೀವು ದೇವರ ಮನೇಲಿ ಮಾಡಿದ್ರೂ ಸರಿ ಎಲ್ಲಿ ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿ ಮತ್ತು ಆಂಜನೇಯ ಸ್ವಾಮಿಯ ಫೋಟೋವನ್ನು ಇಡಿ. ಆಂಜನೇಯ ಸ್ವಾಮಿಯ ಫೋಟೋ ಜೊತೆ ಖಂಡಿತವಾಗಿ ರಾಮರ ಫೋಟೋವು ಇದ್ದೇ ಇರಬೇಕು. ಫೋಟೋ ಆಗಲಿ ಇಲ್ಲ ವಿಗ್ರಹ ಆದರೂ ಪರವಾಗಿಲ್ಲ. ಮತ್ತು ಗಣಪತಿಯನ್ನು ಇಡಬೇಕು. ಮತ್ತು ನೀವು ಒಂದು ಚೊಂಬಿನಲ್ಲಿ ಇಂಪಾರ್ಟೆಂಟಾಗಿ ನೀರು ಇಟ್ಟೇ ಇಡಬೇಕು. ಇಟ್ಟು ಅದಕ್ಕೆ ಪಚ್ಚೆ ಕರ್ಪೂರ ಮತ್ತು ಯಾಲಕ್ಕಿ, ಲವಂಗ ಈ ಮೂರನ್ನು ಸಹ ಹಾಕಿ ಮೇಲೆ ತಟ್ಟೆಯನ್ನು ಮುಚ್ಚಿಡಬೇಕು. ಒಂದು ಚಿಕ್ಕದಾಗಿದ್ದರೂ ಪರವಾಗಿಲ್ಲ. ಆಂಜನೇಯ ಸ್ವಾಮಿಗೆ ಕೇಸರಿ ಬಣ್ಣದ ಕುಂಕುಮ ಸಿಂಧೂರದಿಂದನೇ ನೀವು ಅಲಂಕರಿಸಬೇಕಾಗುತ್ತೆ. ಮತ್ತು ತುಪ್ಪದ ದೀಪವನ್ನೇ ತಂದೆಯ ಮುಂದೆ ನೀವು ಹಚ್ಚಬೇಕು. ಒಂದು ಹಚ್ಚಿದ್ರೂ ಪರವಾಗಿಲ್ಲ, ತುಪ್ಪದ ದೀಪವನ್ನೇ ಹಚ್ಚಬೇಕು. ಹೀಗೆ ನೀವು ವಾರ ವಾರನೂ ಹೀಗೆ ಮಾಡಬೇಕು. ಮೊದಲಿಗೆ ನೀವು ಗಣಪತಿಯ ಆರಾಧನೆಯನ್ನು ಮಾಡಿನೇ ನಂತರ ತಂದೆಯ ಆರಾಧನೆಯನ್ನು ಮಾಡಬೇಕು. ಇದು ನೀವು ಯಾವಾಗಲೂ ಆಂಜನೇಯ ಸ್ವಾಮಿಯ ಪೂಜೆ ಮಾಡಿದಾಗಲೂ ಇದನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಮತ್ತು ಇಂಪಾರ್ಟೆಂಟಾಗಿ ಆಂಜನೇಯ ಸ್ವಾಮಿಗೆ ವಿಶೇಷವಾದ ಹೂವು ಯಾವುದು ಅಂದರೆ ಚೆಂಡು ಹೂವು, ಕೇಸರಿ ಬಣ್ಣದ ಚೆಂಡು ಹೂವು ತಂದೆಗೆ ತುಂಬಾ ವಿಶೇಷ. ಮತ್ತು ಯಾವ ವಿಶೇಷವಾದ ವಸ್ತುವನ್ನು ನಾವು ಕಟ್ಟಿ ಮಾಲೆಯಾಗಿ ಹಾಕಬೇಕು ಅನ್ನೋ ವಸ್ತು ಯಾವುದಂದರೆ ಲವಂಗ. ಈ ಲವಂಗವನ್ನು ನೀವು ಹನ್ನೊಂದು, ಇಪ್ಪತ್ತೊಂದು ಈ ರೀತಿಯಾಗಿ ಕಟ್ಟಿ ಹಾಕ್ಬೋದು. ನಮಗೆ ತುಂಬ ನಡೆಯೋಕ್ಕೆ ಆಗದೇ ಇರೋ ಇರೋ ಥರ ಪ್ರಾಬ್ಲಮ್ ಇದೆ, ಹಣದ ಪ್ರಾಬ್ಲಮ್ ಅಂತೂ ತುಂಬ ಇದೆ, ಹಣ ಬರ್ತಾನೆ ಇಲ್ಲ, ನಮ್ಮಲ್ಲಿ ಆಗಮನನೇ ನಿಂತು ಹೋಗ್ಬಿಟ್ಟಿದೆ ಹಣದ್ದು. ಮತ್ತು ಮನೆಯಲ್ಲಿ ಭೂತ ಪ್ರೇತಗಳ ಮಾಟ ಮಂತ್ರಗಳ ಪ್ರಯೋಗದಲ್ಲಿ ನಾವು ನಲುಗಿ ಹೋಗಿದ್ದೀವಿ. ಈ ರೀತಿಯಾಗಿ ದೊಡ್ಡ ದೊಡ್ಡ ಪ್ರಾಬ್ಲಮಲ್ಲಿ ನೀವು ಸಿಲುಕಿದ್ದೀರಾ ಅನ್ನೋದಾದರೆ ನೂರ ಎಂಟು ಲವಂಗಗಳನ್ನು ನೀವು ದಾರದಲ್ಲಿ ಅಂದರೆ ಕೆಂಪು ದಾರದಲ್ಲಿ ಕಟ್ಟಬೇಕಾಗುತ್ತೆ. ಹೀಗೆ ಕೆಂಪು ದಾರದಲ್ಲಿ ನೀವು ಆ ಲವಂಗವನ್ನು ಕಟ್ಟಿ ಮಂಗಳವಾರದ ದಿನ ರಾತ್ರಿ ಒಂಬತ್ತು ಗಂಟೆಗೆ ನೀವು ಭಗವಂತನ ಮೇಲೆ ಹಾಕಬೇಕಾಗುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಒಂಬತ್ತು ಗಂಟೆಗೆ ಹಾಕಬೇಕು. ನೀವು ಹಾಕಿದ ಮೇಲೇ ಆಮೇಲೆ ನೀವು ಆರತಿಯನ್ನು ಮಾಡಬೇಕು. ಆರತಿಗೆ ಮುಂಚೆ ಇದನ್ನು ಹಾಕಬಾರ್ದು, ಇದನ್ನು ಸಹ ಜ್ಞಾಪಕದಲ್ಲಿ ಇಟ್ಕೊಳ್ಳಿ.
ಹೀಗೆ ಮಾಡೋದ್ರಿಂದ ಏನೇನು ಪ್ರಯೋಜನ ಅನ್ನೋದಾದರೆ, ಶನಿ ಪ್ರಭಾವ, ಶನಿ ದೋಷ, ಸಾಡೆ ಸಾತಿ ರೀತಿ ನಡೆಯುತ್ತಿರುವವರಿಗೆ ಈ ಲವಂಗದಿಂದ ಮಾಲೆ ಕಟ್ಟಿ ಹಾಕೋದ್ರಿಂದ ಸಾಡೆ ಸಾತಿಯಿಂದಲೂ ಮುಕ್ತಿ ಸಿಗುತ್ತೆ. ಮೂರು ಮಂಗಳವಾರದಲ್ಲಿ ನೀವು ಈ ಲವಂಗದ ಹಾರವನ್ನು ಕಟ್ಟಿ ಹಾಕಿ, ರಾತ್ರಿ ಒಂಬತ್ತು ಗಂಟೆಗೆ ಅಂತಿದ್ದೀನಿ. ಇದರಿಂದ ನಿಮ್ಮ ಹಣದ ಸಮಸ್ಯೆ ಎಲ್ಲವೂ ಸಹ ತೀರುತ್ತೆ ಮತ್ತು ಹಣದ ಆಗಮನವಾಗುತ್ತೆ. ಇನ್ನು ಭೂತ ಪ್ರೇತ ಮಾಟ ಮಂತ್ರ ಬಾಧೆ ಇರುವವರು ಸಹ ಈ ಮಾಲೆಯನ್ನು ಹಾಕಬೇಕು. ಈ ಮಾಲೆಯನ್ನು ನೀವೇನು ಮಾಡ್ತೀರ, ಮಂಗಳವಾರ ರಾತ್ರಿ ಹಾಕ್ತಿರಲ್ಲ, ಬುಧವಾರ ಅದನ್ನು ಏನು ಮಾಡಬೇಕಂದ್ರೆ ಮತ್ತೆ ದೇವರ ಮೇಲೆಯಿಂದ ತೆಗೆದು ಒಂದು ಐದು ಲವಂಗನ ತಗೊಳ್ಳಿ, ಒಂದು ತಾಯತನ್ನು ತಗೊಳ್ಳಿ. ಆ ತಾಯತಲ್ಲಿ ಆ ಐದು ಲವಂಗವನ್ನು ನೀವು ಹಾಕಬೇಕಾಗುತ್ತೆ. ಹಾಕಿ ಅದನ್ನು ನೀವು ಆಂಜನೇಯ ಸ್ವಾಮಿಯ ಪಾದದ ಮೇಲೆ ಇಟ್ಟು ನೀವು ನಿಮ್ಮ ಕತ್ತಿಗೆ ಹಾಕ್ಕೊಳ್ಬೇಕಾಗುತ್ತೆ. ಇದರಿಂದ ಎಂತಹ ಭೂತ ಪ್ರೇತಗಳು ದುಷ್ಟಶಕ್ತಿಗಳೇ ಇರಲಿ ನಿಮ್ಮ ಬಳಿನೂ ಸಹ ಸುಳಿಯಲ್ಲ. ಅಷ್ಟು ಶಕ್ತಿಯುಳ್ಳ ಈ ತಂತ್ರ ಅಂದರೆ ತಾಂತ್ರಿಕ ಪ್ರಯೋಗ ಇದು ಆಗಿರುತ್ತೆ. ನಾನು ಏನೋ ಹೇಳ್ತಾ ಇದ್ದೀನಿ ಅಂತ ಖಂಡಿತ ತಿಳ್ಕೊಳ್ಬೇಡಿ. ಖಂಡಿತವಾಗಿಯೂ ಶಕ್ತಿಯುಳ್ಳ ಈ ಪರಿಹಾರವನ್ನು ಮಾಡಿ. ತಾಂತ್ರಿಕ ಪರಿಹಾರದಲ್ಲಿ ಯಾವುದೂ ಸಹ ಸುಮ್ಮನೆ ಇರಲ್ಲ. ನಾವು ಮಾಡ್ತಾ ಮಾಡ್ತಾ ಅದರ ಪ್ರಯೋಜನ ನಮಗೆ ಅರ್ಥ ಆಗುತ್ತೆ. ಖಂಡಿತವಾಗಿ ನಂಬಿಕೆಯಿಂದ ಮಾಡಿ. ಇನ್ನೊಂದು ಮಾಲೆಯ ಬಗ್ಗೆನೂ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ತುಳಸಿ ಮಾಲೆಗಳನ್ನು ಹಾಕ್ತೀವಿ, ಅದನ್ನು ಸಹ ನೀವೇನು ಮಾಡಬೇಕು, ಮಂಗಳವಾರದ ದಿನ ತುಳಸಿ ಎಲೆಗಳನ್ನು ನಾವು ತಗೊತೀವಿ. ಅದು ರಾಮ ತುಳಸಿ ಆಗಿರಬೇಕಾಗುತ್ತೆ. ಆ ರಾಮ ತುಳಸಿಯ ಮೇಲೆ ನೀವೇನು ಅಂದರೆ ಶ್ರೀರಾಮ್ ಅಂತ ರಕ್ತ ಚಂದನದಲ್ಲಿ ಬರೀಬೇಕಾಗುತ್ತೆ. ಹೀಗೆ ನೀವು ಬರೀಬೇಕಂದ್ರೆ ಹನ್ನೊಂದು, ಇಪ್ಪತ್ತೊಂದು, ಐವತ್ನಾಲ್ಕು ಈ ರೀತಿ ಬರಿಬೇಕು. ನಿಮ್ಮ ಎಂತಹ ಸಾಲಗಳಲ್ಲಿ ನೀವು ಸಿಲುಕಿದ್ರು, ಹಣದ ತೊಂದರೆಯಲ್ಲಿ ಸಿಲುಕಿದ್ರೂ ಸಹ ನಿಮ್ಮ ಮನೋಕಾಮನೆಯನ್ನು ಭಗವಂತನಲ್ಲಿ ಬೇಡಿ ಹೇಳಿಕೊಂಡು ನೀವು ಬರೆದು ನೂರ ಎಂಟನ್ನು ಬರೀರಿ. ಯಾರಿಗೆ ಹಣದ ತೊಂದರೆಯಲ್ಲಿ ತುಂಬ ಕಷ್ಟಪಡ್ತಾ ಇದ್ದೀರೋ ಅವರು ನೀವು ತಗೊಂಡೋಗಿ ಅದನ್ನು ಆಂಜನೇಯನ ಸನ್ನಿಧಾನದಲ್ಲಿ ಕೊಟ್ಟು ಆಂಜನೇಯನಿಗೆ ಹಾಕಿ ನೀವು ಬೇಡ್ಕೊಳ್ಳಿ. ನಾನು ರಾಮನ ಹೆಸರಿನಲ್ಲಿ ಬರೆದು ನಿನಗೆ ತಂದು ಮಾಲೆಯಾಗಿ ಹಾಕಿದ್ದೀನಿ, ದಯವಿಟ್ಟು ನನ್ನ ಈ ಕಷ್ಟಗಳನ್ನೆಲ್ಲ ನೀನು ಪಾರು ಮಾಡು, ನನ್ನ ಈ ಹಣದ ಸಮಸ್ಯೆಯಿಂದ ಪಾರು ಮಾಡು, ಸಾಲದ ತೊಂದರೆಗಳಿಂದ ನನ್ನ ರಕ್ಷಿಸು, ಎಲ್ಲವನ್ನು ಸಹ ಪರಿಹರಿಸು ಅಂತ ಪ್ರಾರ್ಥಿಸ್ಕೊಳ್ಳಿ. ಮತ್ತು ತುಳಸಿಯನ್ನು ಖಂಡಿತವಾಗಿ ಮಂಗಳವಾರದಲ್ಲಿ ಕೀಳಕ್ಕೆ ಹೋಗಬೇಡಿ. ನೀವು ಸೋಮವಾರವೇ ನೀವು ಕಿತ್ತು ಅದನ್ನು ಇಟ್ಕೊಂಡು ಎತ್ತಿಡಿ. ಮಂಗಳವಾರ ಅದನ್ನು ಕೀಳಬೇಡಿ. ಮತ್ತು ಏಕಾದಶಿಯ ದಿನ ತುಳಸಿಯನ್ನು ಕೀಳಕ್ಕೆ ಹೋಗಬೇಡಿ. ಮತ್ತು ಪೌರ್ಣಮಿ ಅಮಾವಾಸ್ಯೆಯಲ್ಲೂ ಸಹ ಕೀಳಕ್ಕೆ ಹೋಗಬೇಡಿ. ಈ ದಿನಗಳನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ಯಾಕಂದರೆ ಅವತ್ತು ಕೀಳಬಾರ್ದು. ಅದು ದೊಡ್ಡ ಪಾಪವಾಗುತ್ತೆ. ಆದ್ದರಿಂದ ಮಂಗಳವಾರದಲ್ಲಿ ಇದನ್ನು ಮಾಡಬೇಕು. ಇದನ್ನು ಸಹ ನೀವು ಮೂರು ವಾರ ನೀವು ಮಾಡೋದ್ರಲ್ಲೇ ನಿಮಗೆ ಫಲಿತಾಂಶ ಖಂಡಿತ ನಿಮಗೆ ತಿಳಿಯುತ್ತೆ. ಖಂಡಿತ ಮಾಡಿ, ನಿಮ್ಮ ಕಷ್ಟಗಳೆಲ್ಲವನ್ನು ತಂದೆ ಪರಿಹರಿಸ್ತಾರೆ. ಯಾರು ಹಣದ ತೊಂದರೆ, ಸಾಲ ಬಾಧೆಗಳಿಂದ, ದುಷ್ಟಶಕ್ತಿಗಳಿಂದ ನಲುಗ್ತಾ ಇದ್ರೋ ಖಂಡಿತವಾಗಿ ಈ ತಂತ್ರವನ್ನು ಮಾಡಿ ಆಂಜನೇಯ ಸ್ವಾಮಿಯನ್ನು ನೀವು ಮೊರೆ ಇಡ್ತಾ ಇದ್ದರೆ ಖಂಡಿತ ಭಗವಂತ ಕಾಪಾಡ್ತಾನೆ ಅಂತ ಹೇಳ್ತಾ ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.